ಸ್ನೇಹಿತರೆ ನಮಸ್ಕಾರ. ಪ್ರಿಯ ರೈತ ಬಾಂಧವರೇ, ನಾವು ಹಿರಿಯೂರು ತಾಲೂಕಲ್ಲಿ ಒಂದು ಗ್ರಾಮದಲ್ಲಿ ನಮ್ಮ ಒಂದು ಅಡಿಕೆ ತೋಟಕ್ಕೆ ನಮ್ಮ ಒಂದು ಬಯೋಸ್ಟಿಮ್ಯುಲೆಂಟ್ ಅಗ್ರಿ ಪ್ರಾಡಕ್ಟ್ಸ್ನ ರೆಕಮೆಂಡ್ ಮಾಡಿದ್ವಿ, ವೆಸ್ಟೀಜ್ ಪ್ರಾಡಕ್ಟ್ಸ್ನ. ಸ್ನೇಹಿತರೆ, ಸ್ಟಾರ್ಟಿಂಗಲ್ಲಿ ತುಂಬಾ ರೋಗ ಇತ್ತು. ರೈತರು ತುಂಬ ಸಾಕಷ್ಟು ಕೆಮಿಕಲ್ಸ್ನ, ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಿದ್ರು. ತುಂಬ ಇವರಷ್ಟು ಗೊಬ್ಬರ ಈ ಏರಿಯಾದಲ್ಲಿ ಯಾರು ಹಾಕಲ್ಲ ಅಂತಲೇ ಹೇಳ್ಬೋದು. ಹಿರಿಯೂರು ತಾಲೂಕಲ್ಲಿ ಅಷ್ಟೊಂದು ಗೊಬ್ಬರಗಳನ್ನ ಹಾಕ್ತಿದ್ರು. ಏನಪ್ಪ ರೋಗ ಅಂದರೆ ಇಡಿಮುಂಜಿ ರೋಗ ಇತ್ತು, ಗರಿಗಳೆಲ್ಲ ಇಳೆ ಬೀಳ್ತಿದ್ವು. ನಾವು ಒಬ್ಬ ರೈತರ ಕಡೆಯಿಂದ ನಾಗೇಂದ್ರಣ್ಣ ಅಂತ ಒಬ್ಬರು ಸಾಲೋಣಿ ಸರ್ ಪರಿಚಯ ಆಗಿದ್ದರು. ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿ ಈ ತೋಟಕ್ಕೆ ವಿಸಿಟ್ ಮಾಡಿ ನೋಡಿದಾಗ ತುಂಬ ರೋಗ ಇತ್ತು. ಅವರು ಅವ್ರ ನಂಬಿಕೆ ಮೇಲೆ ತಗೊಂಡಿದ್ರು. ಜಸ್ಟ್ ಇವತ್ತಿಗೆ ಟ್ವೆಂಟಿ ಫೈವ್ ಡೇಸ್ ಆಗಿದೆ ಹಾಕಿ. ಗಿಡ ಯಾವ ರೀತಿ ಗ್ರೋತ್ ಆಗಿದೆ, ಯಾವ ರೀತಿ ರೋಗ ಕಮ್ಮಿ ಆಗಿದೆ ಮತ್ತು ಏನೆಲ್ಲ ಬೆನಿಫಿಟ್ ಸಿಕ್ಕಿದೆ ಅನ್ನೋದನ್ನ ಇಲ್ಲಿ ರೈತರಿದ್ದಾರೆ, ಮಾತಾಡ್ಸೋಣ, ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಅಣ್ಣಾರೇ ನಮಸ್ತೆ, ಜೋರ ಮಾತಾಡಿ.
ನಮಸ್ತೆ,
ನಿಮ್ಮ ಹೆಸರು?
ನನ್ನ ಹೆಸರು ವೀರಭದ್ರಪ್ಪ.
ನೀವು ಸ್ಟಾರ್ಟಿಂಗ್ ಮೊದಲು ಅಡಿಕೆ ತೋಟಕ್ಕೆ ಏನೆಲ್ಲ ಬಳಸ್ತಿದ್ರಿ?
ಗೌರ್ಮೆಂಟ್ ಗೊಬ್ಬರ ಚಾಣಿ ಹಾಕ್ತಿದ್ವಿ, ಒಂದು ದನಿನ ಗೊಬ್ಬರನೂ ಹಾಕ್ತಿದ್ವಿ.
ಹಾಂ
ಆದರೂ ಗಿಡಗಳು ಫೋಕಸ್ ಇರಲಿಲ್ಲ.
ಹಾಂ
ಈಗ ಇದನ್ನ ಹಾಕಿದ ಮೇಲೆ ಫೋಕಸ್ಸು ಜಾಸ್ತಿ ಆಗಿದೆ.
ಈಗ ಎಷ್ಟು ದಿನ ಆಯ್ತು ಹಾಕಿ?
ಇಪ್ಪತ್ತು ದಿನ ಆಗಿದೆ ಈಗ.
ಇಪ್ಪತ್ತು ದಿನ ಆಗಿದೆ.
ಹಾಂ,
ಇವಾಗ ನಿಮ್ಮ ತೋಟ ನೋಡಿದ್ರೆ ಏನು ಅನ್ನಿಸ್ತಿದೆ ನಿಮಗೆ?
ಇವಾಗ ಮೊದಲಿಗಿನ ಇವಾಗ ಸೂಪರ್ ಆಗಿದೆ ಅಮ್ಮಂಗೆ ತೋಟ. ಕಾಯಿನೂ ಹಿಡ್ಕೊಂಡಿದೆ, ಭಾರಿ ಹಸ್ರು ಆಗಿದೆ.
ಹಾಂ,
ಹಾಂ, ಆಮ್ಯಾಕೆ ಕಾಯಿನೂ ಕೆಳಕ್ಕೆ ಬೀಳೋದಿಲ್ಲ.
ಅರಳು ಉದ್ರದು ಇಂಥದ್ದೇನಾದರೂ ಸಮಸ್ಯೆ ಇದೆಯಾ?
ಏ ಇದಿಲ್ಲ, ಅದು ನಿಂತ್ಬಿಟ್ಟಿದೆ.
ಎಲ್ಲ ಕಂಪ್ಲೀಟ್ ಸ್ಟಾಪ್ ಆಗಿದೆ.
ಹಾಂ, ಸ್ಟಾಪ್ ಆಗಿದೆ.
ಇದು ಪ್ರಾಡಕ್ಟ್ ಕೆಲಸ ಮಾಡುತ್ತಾ?
ಹ್ಞೂ, ಚೆನ್ನಾಗಿ ಕೆಲಸ ಮಾಡುತ್ತೆ.
ರೈತರು ಬೇರೆಯವ್ರಿಗೆ ರೆಕಮೆಂಡ್ ಮಾಡ್ಬೋದಾ?
ಹ್ಞೂ, ಮಾಡ್ಬೋದು, ಏನು ಕಂಪ್ಲೇಂಟ್ ಇಲ್ಲ.
ಈಗ ರಾಸಾಯನಿಕ ಗೊಬ್ಬರ ಮತ್ತು ಬೇರೆ ಗೊಬ್ಬರಗಳಿಗೆ ಹೋಲಿಸ್ಕೊಂಡ್ರೆ ಇದು ಖರ್ಚು ಏನು ಅನ್ಸುತ್ತೆ ನಿಮಗೆ?
ಖರ್ಚಿದು ಕಡಿಮೆ ರೇಟ್ನಲ್ಲಿ ಗಿಡ ಪಿಕಪ್ ಆಗುತ್ತೆ, ಕಡಿಮೆ ರೇಟ್ನಲ್ಲಿ ಆಗ್ತಿದೆ.
ನಿಮಗೆ ಸ್ಟಾರ್ಟಿಂಗ್ ನಂಬಿಕೆ ಇತ್ತ ನಾವು ಹೇಳ್ಬೇಕಾದ್ರೆ?
ಇಲ್ಲ ಇಲ್ಲ, ಇವ್ರು ಯಾಕೆ ಸುಮ್ಮನೆ ಹಾಕಕ್ಕೆ ಬಂದದಾರೆ ಅಮ್ಮ ಗೊತ್ತಾಗ್ತಿದೆ.
ಇವಾಗ ಏನು ಅನ್ಸುತ್ತೆ?
ಈಗ ಅದನ್ನೇ ಹಾಕ್ಬೇಕು, ಇವನ್ನೆಲ್ಲ ಬಿಟ್ಟು ಅಮ್ಮ ಕಾಣ್ತಾ ಇದೆ.
ಹಾಂ, ಬೆನಿಫಿಟ್ ಸಿಕ್ಕಿದೆ.
ಹಾಂ, ಬೆನಿಫಿಟ್ ಸಿಕ್ಕಿದೆ.
ಸ್ನೇಹಿತರೆ ನೋಡ್ಬೋದು, ಇವಾಗ ನಾವು ಗಿಡಗಳನ್ನ ತೋರಿಸ್ತಾ ಇದ್ದೀವಿ, ಯಾವ ರೀತಿ ಒಂದು ಕ್ರಾಪ್ನ ತಗೊಂಡಿದೆ ಅಂತಕ್ಕಂಥದ್ದು. ಮತ್ತು ಗಿಡ ನೋಡಿ ಯಾವ ರೀತಿ ಬ್ಲಾಕ್ನೆಸ್ ಬಂದಿದೆ. ಸಾಕಷ್ಟು ಗಿಡಗಳು ಇಲ್ಲೆಲ್ಲನ ಗರಿ ಎಲ್ಲ ಇಳೆ ಬೀಳ್ತಿದ್ವು, ಇಡೀ ಮುಂಜಿ ರೋಗ ಇತ್ತು. ಯಾವುದೇ ರೀತಿ ರೋಗ ನಿಮಗೆ ಕಾಣ್ತಾ ಇಲ್ಲ, ಅಷ್ಟೊಂದು ನೀಟಾಗಿ ಕಾಣ್ತಾ ಇದೆ. ಮತ್ತು ಗಿಡಗಳು ತುಂಬ ಹಚ್ಚ ಹಸಿರಾಗಿಲ್ದಲ್ದೆ ಫೋಕಸ್ ಆಗಿ ಕಾಣ್ತಾ ಇದ್ದಾವೆ, ಒಂದು ಒಂಥರ ಅಟ್ರಾಕ್ಷನ್ ಕಾಣ್ತಾ ಇದ್ದಾವೆ. ನೋಡ್ತಾ ಹೋಗ್ಬೋದು, ಎಷ್ಟು ಕ್ರಾಪ್ ಕೂಡ ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ. ಯಾವುದೇ ರೀತಿ ಅರಳು ಉದುರುತ್ತಾ ಇಲ್ಲ, ಮತ್ತು ಇನ್ನೊಂದು ಒಂಬಾಳೆಗಳು ಯಾವುದೇ ರೀತಿ ಡ್ರಾಪ್ ಆಗ್ತಾ ಇಲ್ಲ. ತುಂಬ ಚೆನ್ನಾಗಿದ್ದಾವೆ. ಯಾಕಂದರೆ ರೈತರು ಕೂಡ ತುಂಬ ಖುಷಿಯಾಗಿದ್ದಾರೆ. ಜಸ್ಟ್ ಟ್ವೆಂಟಿ ಫೈವ್ ಡೇಸ್ಗೆ ಈ ಒಂದು ರಿಸಲ್ಟ್ಸ್ ಬಂದಿದೆ. Thank you, thank you so much.